ನಾವು ಸೇವೆ ಮಾಡ್ತೇವೆ, ಯಾಕೆ ದ್ವೇಷ ಅಂತ ಕೇಳ್ತಾರಲ್ಲ. ನೂರಾರು ಕೊಲೆಗಳ ಪಿತಾಮಹ ಅವ್ರು ಮಾಡ್ತಾ ಇರೋದು, ನೂರಾರು ಕೊಲೆ ಅತ್ಯಾಚಾರಗಳ ಪಿತಾಮಹನ ಷಡ್ಯಂತ್ರ
ಇನ್ನೊಂದು ಮಾಧ್ಯಮದವನಾಗಿ ಕೇಳ್ತಾ ಇದ್ದೆ, ಆ ಮೂಲ ಯಾವುದು ನಿಮ್ಗೆ ಅಂತ, ಮೂಲ ಮೂಲವನ್ನ ಕೆದಕ್ಲಿಕ್ಕೆ ಪ್ರಯತ್ನ ಪಡ್ತದೆ ಅಷ್ಟೇ.
ಅಲ್ಲ. ಮೂಲ ಈಗ ನಾನು ಮಾಧ್ಯಮದಲ್ಲಿ ಹೇಳ್ಕೊಳ್ಳಂಗಿಲ್ಲ, ಬಟ್ ಕಣ್ ನೂರಕ್ಕೆ ನೂರು ಇದು ನಿಜ, ನೂರಕ್ಕೆ ನೂರು ನಿಜ.
ಹಾ, ಇದೆ, ಮೂಲ ಇದೆ
ಇಲ್ಲ ಅಂತಂದ್ರೆ ನಾನು ಹಿಂಗ್ ಮಾತಾಡೋನೇ ಅಲ್ಲ. ಇವರೇ ಈ ಕುಟುಂಬದವರೇ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಸಂಶಯನೂ. ಇದು ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಆನೆ ಮಾವುತ ಇರ್ಬೋದು, ಪದ್ಮಲತಾ ಇರ್ಬೋದು, ವೇದವಲ್ಲಿ ಇರ್ಬೋದು.
ಸರ್. ಇನ್ನೊಂದು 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 ನಿಮ್ಗೊಂದು ತಮಾಷೆ ಮಾಡ್ತಾರಲ್ಲ, ಮೊಬೈಲ್ ಅಲ್ಲಿ ಸಾಕ್ಷಿ ಇದೆ, ಮೊಬೈಲ್ ಅಲ್ಲಿ ಸಾಕ್ಷಿ ಇದೆ.
ಹಾ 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 ಹಾ
ಅದೇ ರೀತಿ ಇದು ಹೇಗೆ
ಮೊಬೈಲಲ್ಲಿ
ಮೊಬೈಲ್ ಅಲ್ಲಿ ಸಾಕ್ಷಿ ಇಟ್ಕೊಂಡಿದ್ದಾರೆ ಮಟ್ಟಣ್ಣವರು, ಈ ಮಾಧ್ಯಮದವರು.
ಮೊಬೈಲ್ ಸರಿ ಸರ್ ತಡೀರಿ ಈಗ ಆಯ್ತು, ಗೊತ್ತಾಯ್ತು.
ಹಾ, ಗೊತ್ತಾಯ್ತು, ನೆನಪಾಯ್ತಲ್ವ ಹೇಳಿದ? ಹಾ,
ಮೊಬೈಲಲ್ಲಿ ಹೆಂಗ್ ಬರ್ತದೆ? ಮೊಬೈಲಲ್ಲಿ ಏನೇ ಆ್ಯಪಲ್ಲಿ ಗೇಮ್ ಅದು? ಹಾ ಮಾಡ್ತಾರೆ ಸರ್.
ಅಲ್ಲ ಹಾಗೆ ಪ್ರಚಾರ ಮಾಡ್ತಾ ಇದ್ರೆ ಅದಕ್ಕೆ. ಹಾ, ಅದಕ್ಕೆ ಉತ್ತರ.
ಯಾರಾದ್ರೂ ಹಿಂಗ್ ಹೇಳಿದ್ರೆ ತಾನೇ ಅದನ್ನ ಅಥವಾ ವಿಡಿಯೋ ಮಾಡ್ಕೊಂಡಿರ್ತೀವಿ ಅಥವಾ ಡಾಕ್ಯುಮೆಂಟ್ ಅನ್ನ ನಾವು ತಗೊಂಡಿರ್ತೀವಿ, ಅದು ಮೊಬೈಲಲ್ಲಿ ಇರ್ತದೆ.
ಹಾ
ಹಾ ಈಗ ನೋಡಿ, ನಾವಿಬ್ರು ಮಾತಾಡ್ತಾ ಇದೀವಿ, ಮೊಬೈಲಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಹಾ ಓಕೆ, ಹಾ ಹಾ
ಅದು ಆಟೋಮೆಟಿಕ್ ಆಗಿ ಆಗಿದ್ದ ಅಥವಾ ನಾವು ಜೀವಂತವಾಗಿ ಮಾತಾಡಿದ್ರೆ ತಾನೇ ಬಂದಿರೋದು.
ಬಂದಿರ್ತದೆ.
ಸೊ ಆ ತರದ ಅನೇಕ ಸಾಕ್ಷಿಗಳಿರ್ತವೆ.
ಎ I ಟೆಕ್ನಾಲಜಿ ಅಲ್ಲ, ಒರಿಜಿನಲ್ ವಿಡಿಯೋ, ಕೃತಕ ಬುದ್ಧಿಮತ್ತೆಯಿಂದ ಆಗ್ತಾ ಇಲ್ಲ ಅಲ್ವಾ?
ಒರಿಜಿನಲ್ ಒರಿಜಿನಲ್ ಹೌದು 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 ಸರ್. ಆ ಧೈರ್ಯದ ಮೇಲೇನೆ ನಾನು ಇವತ್ತು ನಿರಾಳವಾಗಿದ್ದೇನೆ.
ಹಾ,
ಹಾ ನಿರಾಳವಾಗಿದ್ದೇನೆ. ಹತ್ತು ದಿನ ಎನ್ಕ್ವೈರಿ ಆದ್ರೂ ಕೂಡ ನಿರಾಳವಾಗಿದ್ದೇನೆ. ಹ್ಮ್
ಏನು ಅದ್ರ ಬಗ್ಗೆ ನಿಮ್ಗೆ ಚಿಂತೆ ಇಲ್ಲ.
ಚಿಂತೆ ಇಲ್ಲ, ಖಂಡಿತ ಖಂಡಿತವಾಗಿ ಹೋಗ್ತಾ ಇದೆ.
ಹೋರಾಟ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ, ಹೋರಾಟಗಾರರು ಛಿದ್ರ ಛಿದ್ರ ಆಗಿಲ್ಲ.
ಎಲ್ಲರೂ ಒಂದು ಇದನ್ನಿದೆ, ಒಂದೇ ಮರದ ಇದನ್ನ ನಾವು, ಆ ಹಣ್ಣುಗಳು ಹೂಗಳು ನಾವು ಒಂದೇ ಬಳ್ಳಿಯ ಹೂಗಳು ನಾವು.
ಹ್ಮ್ ಹಣ್ಣುಗಳು, ಹೂಗಳು, ಎಲೆಗಳು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ನಾಯಕರು, ನಮಗೆ ಸಂರಕ್ಷಣೆ ಕೊಡ್ತಾ ಇರೋದು. ಇವ್ರು ಹೇಳ್ತಾರೆ ಇವ್ರ ಹಿಂದೆ ಯಾರೋ ಇದ್ದಾರೆ, ಯಾರೋ ಇದ್ದಾರೆ, ಇದ್ದಾರೆ. ಯಾರು? ಸೌಜನ್ಯ ಇದ್ದಾಳೆ, ಸೌಜನ್ಯ ಶಕ್ತಿ ಇದೆ.
ಹ್ಮ್ ನಿಮ್ಗೆ ಎಲ್ಲಿಂದ ಫಂಡ್ ಆಗಿಲ್ಲ
ಹ್ಮ್ ಎಲ್ಲಿದ್ದ ಫಂಡ್ ಸರ್? ಏನು?
ಅಲ್ಲ, ಚೈನಾ, ಪಾಕಿಸ್ತಾನ, ಅಮೆರಿಕ
ಹೌದು ಹೌದು, ಅದು ಹುಡುಕ್ತಾ ಇದ್ದಾರೆ, ಇನ್ನೂ ಸಿಗ್ಬೇಕಿದೆ.
ಅಲ್ಲ, ಆಗ ಆದ್ರೆ ಹೇಳಿ ಅಂತ.
ಹಾ ಅಲ್ಲ, ಒಂದು ಬ್ರಾಂಚ್ ಇದ್ದು ಕಿಗ್ಗಾದಲ್ಲಿ ಒಂದು ನಮ್ದು ಬ್ರಾಂಚ್ ಇದೆ, ಯಾವ್ದು ಹೇಳಿ, ಸ್ವಿಸ್ ಬ್ಯಾಂಕ್ ಇದ್ದು
ಹಾ, ಇನ್ನು ಇನ್ನೊಂದು ಇನ್ನೊಂದು ಪ್ರಶ್ನೆ, ಈ ಕಿಗ್ಗ ಅಂತ ಹೇಳೋಕೆ ಒಂದು ನಂಗೆ ನೆನಪಾಯ್ತು.
ಕಿಗ್ಗ.
ನೀವಲ್ಲೇನೋ ಬಹಳ ಜನರಿಗೆ ಕಷ್ಟ ಕೊಟ್ಟಿದ್ದೀರಂತೆ, ತೊಂದರೆ ಕೊಟ್ಟಿದ್ದೀರಂತೆ
ಅಲ್ಲಿ ಹೋಗಿ ನೋಡಿ. ಏ
ಅಲ್ಲ, ಅದೇ ನೀವು ಹೇಳಿದಾಗ ನೆನಪಾಯ್ತು ನನಗೆ ಕೇಳ್ತಾ ಇದ್ರಿ.
ಅಲ್ಲ, ಕಷ್ಟ ಕೊಟ್ಟಿದ್ದು ಏನು, ಅವು ಏನ್ ಬೇಕಾದ್ರೆ ಇವತ್ತಿನ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಈಗ ನೀವು ಹೋದ್ರೆ ನೀವು ಬನ್ನಿ ಅಂತಲ್ಲಿ ಕೇಳಿ, ಅಲ್ಲಿ ಯಾರ್ದೋ ಒಂದಿಷ್ಟು ಈಗ ನಮಗೂ ತೊಂದರೆ ಕೊಟ್ಟವರೇ ಸುಮಾರು ಕ್ರಿಯೇಟ್ ಮಾಡಿದ್ದು, ನಮಗ್ ತೊಂದರೆ ಕೊಟ್ಟವರೇ ಸುಮಾರು ಜನ ಇದ್ದಾರೆ.
ಅದು ಕ್ರಿಯೇಟ್ ಮಾಡಿದ್ರೆ ಹೇಗೆ ಕ್ರಿಯೇಟ್?
ಈಗ ನೋಡಿ, ಯಾವುದೇ ಒಂದು, ಈಗ ನೀವು ಕೂಡ ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ದಾಯಾದಿಗಳು ಆಗಲ್ಲ, ಅವ್ರನ್ನ ಹಿಡ್ಕೊಂಡು ಹಾ ನಾವು ಒಪಿನಿಯನ್ ತಗೊಂಡ್ರೆ ಇನ್ನೇನ್ ಹೇಳ್ತಾರೆ.
ಹೌದು, ಖಂಡಿತ.
ಈಗ ಚಿಕ್ಕ ಕೆಂಪಮ್ಮ ಅವ್ರದ್ದು ಕೂಡ ಅವ್ರದ್ದು ಯಾವ್ದೋ ದಾಯಾದಿಯನ್ನ ಕರ್ಕೊಂಡು ಅವ್ರನ್ನ ಬಯಸಿ, ಈ ಇವರ ಸಾಕ್ಷಿಗೂ ಅದಕ್ಕೂ ಏನು ಸಂಬಂಧ ಸರ್?
ಅವ್ರದ್ದೇನೋ ಗಲ ಜಾಗದ ಗಲಾಟೆ ಇದೆ,
ಹಾ ಎಲ್ಲ ನಾನ್ಸೆನ್ಸ್ ಮಾಡ್ತಾ ಇದ್ದಾರೆ.
ಏನು ಮನೆಯಲ್ಲಿ ಜಾಗದ ವಿಷಯ, ಆಸ್ತಿ ಗಲಾಟೆ ಇದ್ರೆ ಸಾಕ್ಷಿ ಹೇಳ್ಬಾರ್ದು ಅಂತ ಏನಿದೆಯಾ?
ಏನಿದೆ ಆ ಅವ್ರದ್ದು ಇರ್ಬೋದಪ್ಪ, ಇರ್ಬೋದು, ಏನೋ ಮನೆ ಜಗಳ. ನಮ್ಮ ಮನೆಯನ್ನು ಕೂಡ ನಮ್ಮ ಊರಲ್ಲಿನೂ ಕೂಡ ನಮ್ ಕಂಡ್ರೆ ಆಗಲ್ಲಪ್ಪ. ಒಂದು ಹತ್ತರಲ್ಲಿ ಏಳು ಜನ ನಮ್ಮ ಪರವಾಗಿದ್ದರೆ ಮೂರು ಜನ ನಮ್ಮ ವಿರುದ್ಧ ಮಾಡೇ ಮಾತಾಡೇ ಮಾತಾಡ್ತಾರೆ. ಏನಾದ್ರು ಈಗ ನಮ್ಮ ಅಪಾರ್ಟ್ಮೆಂಟ್ ಬಂದ್ರೆ ಪಾರ್ಕಿಂಗ್ ಅಲ್ಲಿ ಏನೋ ಒಂದು ಕಿರಿಕಿರಿ ಆಗಿರ್ತದೆ ಅದನ್ನ ತಿಳ್ಕೊಳ್ಳಿ. ನಮ್ಮಿದ್ರಲ್ಲಿ ಆಗಿಲ್ಲ, ಯಾರ್ದಾದ್ರೂ ಒಂದ್ ಪಾರ್ಕಿಂಗ್ ಅಲ್ಲಿ ಜಗಳ ಆಗಿರ್ತದೆ ಅಥವಾ ಇನ್ನೇನೋ ಒಂದು ವಿಷಯಕ್ಕೆ ಜಗಳ ಆಗಿರ್ತದೆ. ಹಾ, ಅವ್ರನ್ನ ಕರ್ಕೊಂಡು ಸ್ಟೇಟ್ಮೆಂಟ್ ಕೊಡಿಸಿ ಸರ್, ಅದಕ್ಕೆ ಇದಕ್ಕೆ ಏನ್ ಸಂಬಂಧ? ಇವರ ಕೊಲೆಗಡಕರಿಗೂ ಇವರ ಮಾಡಿದ್ರಂತ ಇದಕ್ಕೂ ಆ ನಮ್ಮ ವೈಯಕ್ತಿಕ ವಿಚಾರಕ್ಕೂ ಏನ್ ಸಂಬಂಧ? ಇವರು ಟಿವಿ ಚಾನೆಲ್ಗಳನ್ನು ಕಳಿಸಿ ಅಲ್ಲಿ ಮೈಕ್ ಹಿಡ್ಕೊಂಡು ನಿಮ್ಗೆ ಹಂಗಂತೆ ಹಿಂಗಂತೆ, ಗಿರೀಶ್ ಮಟ್ಟಣ್ಣವ್ರು ಹೆಂಗೆ, ಜಯಂತ್ ಗಾಂಜಾ ಮಾರ್ತಾ ಇದ್ದಾರ, ಪಾಪ ಜಯಂತ್ ನೋಡಿ ಅವ್ರ ಮನೆ ಮೇಲೆ ಇರೋ ಎರಡು ಮಗಳ ಕಡೆಯಿಂದ ಗಾಂಜಾ ಮಾರ್ತಿದ್ವು ಅಂತ ಇವರೇ ಹೇಳ್ಸಿದ್ದಾರೆ. ಇವೆಲ್ಲ ಇವೇನೋ ಗಲಾಟೆ ಇರ್ತದೆ, ಹೇಳೇ ಹೇಳ್ತಾರೆ, ಹಿಂಗೆ ಏನಾದ್ರು ಗಾಂಜಾನು ಹೇಳ್ತಾರೆ, ಇನ್ನೇನಾದ್ರು ಹೇಳ್ತಾರೆ.
ಅಲ್ಲೇನೋ ಅವ್ರದ್ದೇನೋ ಗಲಾಟೆ ಇತ್ತು,
ಸೊ ಇವೆಲ್ಲ ಎದಕ್ ಬೇಕು? ಒಂದು ಇನ್ವೆಸ್ಟಿಗೇಷನ್. ಇವು ಯಾವ ಕೂಡ ಸರ್, ಗಿರೀಶ್ ಮಟ್ಟಣ್ಣವ್ರು ಗಾಂಜಾ ಮಾರ್ತಾ ಇದ್ದ, ಜಯಂತ್ ಗಾಂಜಾ ಮಾರ್ತಾ ಇದ್ದ ಅಂತೇಳಿ ಎಸ್ ಐ ಟಿ ಫಾರ್ಮೇಶನ್ ಆಗಿಲ್ಲ. ಈ ಕೊಲೆಗಡಕರ ಕೊಲೆಗಳು ಹೆಂಗಾದು, ಯಾರು ಹೂತಾಕಿದ್ದು, ಎಷ್ಟು ಹೂತಾಕಿದ, ಯಾಕೆ ಹೂತಾಕಿದ, ಅದ್ರ ಬಗ್ಗೆ ಎಸ್ ಐ ಟಿ ಆಗಿರ್ದು, ಅದ್ರ ಬಗ್ಗೆ ಇವರು ಮಾತಾಡ್ಬೇಕು.
ಆದ್ರೆ ಜನರಿಗೆ ಪದೇ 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 ಒಂದು ಡೌಟು, ಜನಸಾಮಾನ್ಯರಿಗೆ ಡೌಟು,
ಹ್ಮ್ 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 ಹ್ಮ್
ಏನು ಬುರುಡೆ ಹೂತಾಕದವ್ರ ಮೇಲೆ ಏನು ಆಗ್ತಾ ಇಲ್ಲ, ಬುರುಡೆ ತೋರಿಸಿದವ್ರ ಮೇಲೆ.
ಅದೇ ಅದೇ ಈಗ ನೋಡಿ, ಒಂದು ಕೊಲೆ ಆಗುತ್ತೆ, ಕೊಲೆ ಮಾಡದನ್ನ ಒಬ್ಬನು ನೋಡ್ತಾನೆ, ನೋಡಿ ಇಲ್ಲಿ ಕೊಲೆ ಆಯ್ತು ಅಂತ ಹೇಳ್ತಾನೆ. ನೀನ್ ಯಾಕೆ ಕೊಲೆ ಮಾಡಿದ್ ನೋಡಿದೆ, ಇದು ಷಡ್ಯಂತ್ರ ಅಂದ್ಬಿಟ್ರೆ ಏನ? ಈಗ ಹಾಕ್ತಾ ಇರೋದು ಹಂಗೆ.
ಹ್ಮ್
ಈಗ ಬುರುಡೆ ಅಗಳೆ ಫಸ್ಟ್ ಪ್ರಾರಂಭದಲ್ಲೇ ಕೇಳಿದ್ರಿ ನೀವು ಕಾರಣ ಬುರುಡೆ ಪ್ರಕರಣಕ್ಕೆ. ನಾನು ಹೆಂಗ್ ಕಾರಣ ಆಗತ್ತೆ? The one who is responsible for that skull ಅಲ್ವಾ? ಆ ಅಸ್ಥಿ ಪಂಜರ ಅಲ್ಲಿ ಹೆಂಗೆ ಬಂತು? ಒಂದು ಕೊಲೆ ಆಗಿರ್ಬೇಕು, ಇಲ್ಲ ಆತ್ಮಹತ್ಯೆ ಆಗಿರ್ಬೇಕು. ಅದಕ್ಕೆ ಕಾರಣ ಯಾರಿದ್ದಾರೆ ಅವ್ರ ಕಾರಣ ಆಗ್ತಾರೆ ಹೊರತು ಈ ಬುರುಡೆಯನ್ನ ಪ್ರೆಸೆಂಟ್ ಮಾಡಿದ್ ಎಲ್ಲಿ?
ಹ್ಮ್
ಆ ಇವ್ರು ಕೆಲವೊಬ್ರು ಹೇಳ್ತಾರೆ ಅದನ್ನ ಯಾಕೆ ತಗೊಂಡು ಹೋಗ್ಬೇಕು, ತಗೊಂಡು ಹೋಗಿದ್ ಎಲ್ಲಿ?
ಹ್ಮ್
ನಾ ಮಾಟ ಮಂತ್ರ ಮಾಡಕ್ ತಗೊಂಡು ಹೋದ್ನಾ? ಇಲ್ಲ. The only option is court. ಕೋರ್ಟಿಗೆ ತಗೊಂಡು ಹೋಗಿದ್ದದನ್ನ.
ಒಂದು ಸಾತ್ವಿಕ ಧರ್ಮವನ್ನ ದ್ವೇಷ ಮಾಡ್ತಾ ಬಂದಿದ್ದೀರಿ. ಆ ಆ ಬಗ್ಗೆ ನಮ್ಮದೇ ಮಾಧ್ಯಮದಲ್ಲಿ ಮಾತಾಡಿದ್ದಕ್ಕೆ
ಸಾತ್ವಿಕ ಧರ್ಮ ಇರುವೆಯನ್ನು ಕೊಲ್ಲದ ಧರ್ಮ.
ಹಾ
ಈಗ ಇರುವೆಯನ್ನು ಕೊಲ್ಲದ ಧರ್ಮದವ್ರ ಮೇಲೇನೆ ನೂರಾರು ಕೊಲೆಗಳು ಮಾಡಿದ ಆರೋಪ ಇದೆಯಲ್ಲ. ನಾನು ಹೇಳಿದ್ದೆ ಏನು ಸರ್ ಅವತ್ತು ತಮ್ಮ ಎದುರುಗಡೆ, ಎಲ್ಲಿ ಯಾವ ಕೋಣೆಯಲ್ಲಿ ನಾವು ಇಂಟರ್ವ್ಯೂ ಮಾಡಿದ್ವಿ ಅಂತ ನನಗೂ ಕೂಡ ಗೊತ್ತಿಲ್ಲ, ಬಹುಶಃ ನಿಮಗೂ ಗೊತ್ತಿರ್ಲಿಕ್ಕಿಲ್ಲ. ಅದೊಂದು ಒಂದು ಈ ತರ ಸಂದರ್ಶನ ತರನೇ ಹೇಳಿದ್ದು. ನಾನು ಏನ್ ಹೇಳಿದ್ದೆ, ಉದಯ್ ಜೈನ್, ಧೀರಜ್ ಜೈನ್, ಮಲ್ಲಿಕ್ ಜೈನ್ ಇವರು ಮೂರು ಜನ ಏನೋ ಆರೋಪಿಗಳು, ಆದ್ರೆ ಕೊಲೆ ಆಗಿದ್ದು ಹಿಂದೂ ಹೆಣ್ಮಕ್ಳು ಅಂತ ನಾನು ಹೇಳಿದ್ದೆ. ಆ ನಂತರ ಹಿಂದೂ ಧರ ಅದು ಜೈನ ಧರ್ಮದ ಬಗ್ಗೆ ನಮಗ್ ಗೌರವ ಇದೆ ಅಂತಾನೆ ನಾನು ಹೇಳಿದ್ದೀನಿ.
ತೀರ್ಥಂಕರ ಬಗ್ಗೆ ಹೇಳಿ
ತೀರ್ಥಂಕರ ಬಗ್ಗೆ ಒಂದು ಗೌರವ ಭಾವನೆ ಇದೆ ಅಂತನೂ ಕೂಡ ಹೇಳಿದ್ದೀನಿ. ಅದನ್ನ ಕಟ್ ಮಾಡಿ, ಎಡಿಟ್ ಮಾಡಿ, ಕೊಲಾಜ್ ಮಾಡಿ ಆರ್ ನಾಲ್ಕೈದು ತಿಂಗಳಾದ್ಮೇಲೆ ನಿಮ್ ಜೊತೆಗೆ ಮಾತಾಡಿದ ವಿಡಿಯೋದನ್ನೇ ಒಂದು ಇದನ್ನ ಕೊಟ್ಟಿದ್ದಾರೆ ಅವರು, ಏನೋ ಪೆನ್ ಡ್ರೈವ್ ಕೊಟ್ಟು, ನೋಡಿ ಇವರು ಜೈನ ಧರ್ಮಕ್ಕೆ ಅಪಚಾರ ಮಾಡಿದ್ರು ಅಂತೇಳಿ. ನಾನು ಹೇಳಿದ್ದು ಅದೇ
ಸರ್, ನಿಮಗೆ ಜೈನ ಧರ್ಮದ ಮೇಲೆ ಗೌರವ ಇಲ್ವಾ?
ಖಂಡಿತ ಇದೆ ಸರ್, ಅದರಲ್ಲಿ ಏನಿದೆ. ನಾನು ಇವತ್ತಿನವರೆಗೂ ಜೈನ ಧರ್ಮ ಅಲ್ಲ, ಯಾವ ಧರ್ಮದ ವಿರುದ್ಧನೂ ಕೂಡ ನಾನು ಮಾತಾಡಿಲ್ಲ. ನಾನು ಮಾತಾಡೋದಿಲ್ಲ, ಅದು ನನ್ನ ಸಬ್ಜೆಕ್ಟೇ ಅಲ್ಲ. ಧಾರ್ಮಿಕ ವಿಷಯ ಮಾತಾಡೋದು ನನ್ನ ಸಬ್ಜೆಕ್ಟೇ ಅಲ್ಲ, ನನ್ನ ವಿಷಯನೇ ಅಲ್ಲ ಅದು. ಇವ್ರು ಏನ್ ಮಾಡಿದ್ರು, ಉದಯ್ ಜೈನ್ ಅಂದಿದ್ದಕ್ಕೆ ಜೈನ ಧರ್ಮಕ್ಕೆ ನೋವಾಯಿತು ಅಂತ ಹೇಳಿ ಜೈನ ಧರ್ಮ ಸಂಘದವರು, ಜೈನ ಸಂಘದವರು ಇಲ್ಲಿ ಜೈನ ಮಿಲನ್ದವ್ರು ಕಂಪ್ಲೇಂಟ್ ಕೊಟ್ಟರು. ಆ ಕಮೆಂಟ್ ಅಲ್ಲಿ ಬಾಕ್ಸ್ ಅಲ್ಲಿ ಒಬ್ಬನು ಕೇಳಿದ್ದ, ಉದಯ್ ಜೈನ್ ಹಾಗಿದ್ರೆ ಜೈನ ಧರ್ಮದ ಸಂಸ್ಥಾಪಕನ ಅಂತ ಒಬ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿದ್ರು.
ಹ್ಮ್
ಸರ್, ಇಲ್ಲಿ ಅತ್ಯಾಚಾರಿಗಳು ಕೊಲೆಗಳ ಬಗ್ಗೆ ತನಿಖೆ ಮಾಡ್ರಿ ಅಂತ ಹೇಳಿದ್ರೆ ಧರ್ಮ ಧರ್ಮದ ನಡುವೆ ದ್ವೇಷ ಇವರೇ ಹುಟ್ಟಿಸ್ತಾ ಇದ್ದಾರೆ. ಆ ಕೇಸಿನ ರೆಫರೆನ್ಸ್ ಆ ಕೇಸಿಗೆ ಇನ್ನೂ ಚಾರ್ಜ್ ಶೀಟ್ ಆಗಿಲ್ಲ.
ಹ್ಮ್
ಒಂದು ವರ್ಷ ಎಷ್ಟು ಎಂಟು ತಿಂಗಳಾಯ್ತು ಚಾರ್ಜ್ ಶೀಟ್ ಆಗಿಲ್ಲ. ಅದರ ರೆಫರೆನ್ಸ್ ಮೇಲೆ ತಹಶೀಲ್ದಾರ್ ಸುಳ್ಯ ಮೇಡಮ್ ಅವ್ರಿಗೆ ಏನ್ ಹೇಳಿದ್ದಾರೆ ಅಂದ್ರೆ ಅವ್ರ ಕಡೆಯಿಂದ ಒಂದು ನೋಟಿಸ್ ಇಶ್ಯೂ ಆಗಿದೆ.
ಹ್ಮ್ ಯಾವ ತರ ನೋಡಿ?
ನಾನು ಬಂದ್ ಮಾತು, ನಾನಿಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸುಳ್ಯ ತಾಲೂಕು ಬಂದ್ಬಿಟ್ರೆ ಧರ್ಮ ಧರ್ಮದ ನಡುವೆ ಹೊಡೆದಾಟ ಆಗ್ಬಿಡ್ತದಂತೆ, ಯಾ ಶಾಂತಿ ಭಂಗ ಆಗತ್ತಂತೆ.
ಹಾ ಹಾ ಶಾಂತಿ ಭಂಗ.
ಯಾವ ಧರ್ಮ ಯಾವ ಧರ್ಮದ ನಡುವೆ ಅಂತ ಹೇಳಿಲ್ಲ.
One nought seven one nought seven
ಹಾ, ಒನ್ not ಹಳೆ ಸಿ ಆರ್ ಪಿ ಸಿಯಲ್ಲಿ ಪ್ರಕಾರ ಒನ್ not seven ಮಾಡಿದ್ದಾರೆ.
one nought seven. ಹಾ
ಆಮೇಲೆ ಸ್ಪಂದಿಸಿದ್ದಾರೆ. ಇಲ್ಲಿ ನಾನು ಪೊಲೀಸ್ ಸ್ಟೇಷನ್ ಅವರು ನನಗೆ ಸೂಕ್ತವಾಗಿ ಸ್ಪಂದಿಸಿದ್ರು, ತಹಶೀಲ್ದಾರ್ ಅವರು ಕೂಡ ಸ್ಪಂದಿಸಿದ್ದಾರೆ. ನಾನು ಅವರ ಅಗೇನ್ಸ್ಟ್ ನಾನು ಮಾತಾಡಲ್ಲ. ಆದ್ರೆ ಆ ಹಿಂದೆ ಇರುವಂತಹ ಷಡ್ಯಂತ್ರ ಇದೆಯಲ್ಲ, ಬೇಕಂತಲೇ ಈ ತರ ಒಂದು ಪ್ರೆಷರ್ ಹಾಕೋದು. ಈಗ ಏನ್ ಮಾಡ್ತಾರೆ ನಮ್ ಕಡೆ ಅಂದ್ರೆ ಒಂದು ಬಾಂಡ್ ಬರ್ಸ್ಕೊಂಡ್ ಬಿಡೋದು, ನಾನು ಮಾತನಾಡುವುದಿಲ್ಲ ಅಂತ ಹೇಳಿ. ಅವಾಗ ಏನ್ ಮಾಡ್ತದೆ, ಬಾಂಡ್ ಬರೆದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತಾರೆ ಹೇಳಿ, ನಾನು ಎಲ್ಲೋ ಒಂದ್ ಕಡೆ ಮಾತಾಡಿದ್ದು ಇದೇ ತರ ಕಟ್ ಪೇಸ್ಟ್ ಎಡಿಟ್ ಮಾಡಿ ಒಂದು ಇನ್ನೊಂದು ಎಫ್ ಐ ಆರ್ ಸುಳ್ಯದಲ್ಲೇ ಮಾಡಿಸ್ತಾರೆ. ಓ, ನೀವು ಬಾಂಡ್ ಅನ್ನ ಸರಿಯಾಗಿ ಅಬ್ಲೈಜ್ ಮಾಡ್ಲಿಲ್ಲ ಅಂತ ಹೇಳ್ಕೊಂಡು ಆಸ್ತಿ ಜಪ್ತು ಮಾಡೋದು ಮತ್ತು ಗಡಿಪಾರು. ಗಡಿಪಾರು ಮಾಡುವಂತ ಮೊದಲೇ ಹಂತ ಇದು.
ಹಾ ಹಾ ಹಾ
ಇದರ ಉದ್ದೇಶ ನಾನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರಬಾರ್ದು, ಒಟ್ಟಿಗೆ
ಹ್ಮ್ ನೀವು ದಕ್ಷಿಣ ಕನ್ನಡಕ್ಕೆ ಬರಬಾರ್ದು.
ಬರಬಾರ್ದು. ಮಹೇಶ್ ಶೆಟ್ಟಿ ಅವ್ರನ್ನ ಇದ್ದವ್ರನ್ನ ಗಡಿಪಾರು ಮಾಡೋದು, ನಾನು ಹೊರಗಡೆ ಇದ್ದವ್ರನ್ನ ಇಲ್ಲಿ ಗಡಿ ಒಳಗಡೆ ಬರಬಾರ್ದು, ಗಡಿ ಒಳಗಡೆ ನಾನು ಬರಬಾರ್ದು, ಮಹೇಶ್ ಶೆಟ್ಟರು ಗಡಿ ಪಾರ ಆಗ್ಬೇಕು, ಇಷ್ಟೇ.
ಇದೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ? ಯಾರಿಂದ ಆಗ್ತಾ ಇದೆ? ಸರ್ಕಾರಕ್ಕೆ ನಿಮ್ಮ ಮೇಲೆ ದ್ವೇಷ ಇದೆ.
ಸೇವೆ ಸೇವೆ ಮಾಡೋರು ಹೇಳ್ತಾರಲ್ಲ, ನಾವು ಸೇವೆ ಮಾಡ್ತೇವೆ, ನಾವು ಸೇವೆ ಮಾಡ್ತೇವೆ, ಯಾಕೆ ದ್ವೇಷ ಅಂತ ಕೇಳ್ತಾರಲ್ಲ. ನೂರಾರು ಕೊಲೆಗಳ ಪಿತಾಮಹ ಅವ್ರು ಮಾಡ್ತಾ ಇರೋದು, ನೂರಾರು ಕೊಲೆ ಅತ್ಯಾಚಾರಗಳ ಪಿತಾಮಹನ ಷಡ್ಯಂತ್ರ ಇದು.
ಹ್ಮ್ ಇನ್ನೊಂದು ಇನ್ನೊಂದು ದೊಡ್ಡ ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ, ಹೋರಾಟಗಾರರೆಲ್ಲರ ಮೇಲೆ.
ಹ್ಮ್
ನೀವು ಸಾಕ್ಷಿ ನೀಡ್ಕೊಂಡು ಏನ್ ಮಾಡ್ತಿದ್ರ, ಕೋರ್ಟಿಗೆ ಕೊಡಿ ಕೋರ್ಟಿಗೆ ಕೊಡಿ, ಯಾಕೆ ಕೋರ್ಟಿಗೆ ಕೊಡ್ತಾ ಇಲ್ಲ ಅದನ್ನೊಂದು ಸ್ವಲ್ಪ ವಿವರಣೆ ಮಾಡಿ ಅಂತ, ಜನಕ್ಕೆ ವಿವರ ಕೊಡಿ ಅಂತ. ಯಾವ ಕೋರ್ಟಿಗೆ ಕೊಡ್ತೀರಾ ನೀವು ಅಂತ.
ಅಲ್ಲ ಸರ್, ಅಲ್ಲ ಸರ್, ಅಲ್ಲ, ಈಗ ಎಸ್ ಐ ಟಿ ಆಗಿದೆಯಲ್ಲ, ತನಿಖೆ ಆಗ್ತಾ ಇದೆಯಲ್ಲ, ತಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡಿ ಸರ್.
ಅಲ್ಲ ಸರ್, ಇದು ಕೋರ್ಟ್ ಯಾವ ಕೋರ್ಟಿಗೆ ಕೊಡೋದು ಅಂತ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಹೇಳಿ, ಅವ್ರಿಗೆ ಅವ್ರು ಹೇಳ್ತಾ ಇದ್ದಾರೆ.
ಈಗ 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 ಆ ತರ ಯಾಕೆ ಹೇಳ್ತಾರೆ ಗೊತ್ತಾ? ಇದನ್ನ ಜನಸಾಮಾನ್ಯರು ಕೇಳ್ತಾ ಇಲ್ಲ. ಆ ಕೊಲೆಗಡಕರ ಕಡೆ ಸಿಂಡಿಕೇಟ್ ಇರ್ತದಲ್ಲ, ಮಟ್ಟಣ್ಣ ಅವ್ರ ಬಾಯಿ ಬಿಡ್ಸಕ್ಕೆ ಏನು ಸಾಕ್ಷಿ ಇದೆ, ಏನು ಸಾಕ್ಷಿ ಇದೆ, ನಾನೇನು ಹೇಳ್ಬಿಡ್ಬೇಕು, ಬಾಯಿ ಬಿಟ್ಬಿಡ್ತಾನೆ.
ಹಾ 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 ಹಾ
ನಾನು ಯಾವತ್ತಿಗೂ ಬಾಯಿ ಬಿಡಲ್ಲ.
ನೀವಷ್ಟು ಮಾತಾಡ್ತೀರಾ, ಎಲ್ಲೂ ಬಾಯ್ ಬಿಡಲ್ಲ, ಸಾಕ್ಷಿ ಬಗ್ಗೆ ಎಲ್ಲೂ ಹೇಳಲ್ಲ.
ಎಲ್ಲಿ ಬಿಡ್ಬೇಕು, ಎಲ್ಲಿ ಹೇಳಬೇಕು ಅಲ್ಲಿ ಹೇಳಾಗಿದೆ. ಇನ್ನೂ ಹೇಳ್ತೀನಿ,
ಹಾ ಅದು ಅದನ್ನ ದಾಖಲೆ ಕೊಟ್ಟು ಹೇಳಿದ್ದೀರಾ?
ಮಾಧ್ಯಮದ ಮುಂದೆ ಹೇಳ್ಬೇಕಾ ಅದನ್ನ? ಹಾ, ಎಲ್ಲ ಹೇಳಾಗಿದೆ. ದಾಖಲೆ ಅಂದ್ರೆ ಎಂಥವು ದಾಖಲೆ ಗೊತ್ತಾ? ಲೈವ್ ದಾಖಲೆ ಎಲ್ಲ ಹೇಳಿದ್ದೇನೆ.
ಹಾಗಾದ್ರೆ ಏನು ಕಾಣಿಸ್ತಾ
ಎಲ್ಲಿ ಹೇಳಬೇಕು ಅಲ್ಲಿ ಹೇಳಿ ಆಗಿದೆ. ಇನ್ನು ಒಂದಿಷ್ಟು ಅವಕಾಶ ಇದೆ, ಹೇಳುವಂತ ಅವಕಾಶ ಇದೆ, ಅದನ್ನು ಕೂಡ ಹೇಳ್ತೇವೆ.
ಆ ಪುರಂದರ ಗೌಡ್ರು ಮತ್ತೆ ತುಕಾರಾಮ್ ಗೌಡ್ರು ಎಸ್ ಐ ಟಿಗೆ ಹೋದಾಗ ನಿಮ್ಮ ಮನೆ ಮಠ ಮಾರ್ಕೊಳ್ಬೇಕಾಗತ್ತೆ ಅಂತ ಎಸ್ ಐ ಟಿ ಅಧಿಕಾರಿ ಮಂಜುನಾಥ ಅವರು ಪ್ರಶ್ನೆಯನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಅಲ್ಲ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಕ್ ಹೋಗಲ್ಲ. ಅದು ಯಾವ ಕಾರಣದ ಅಂತ ಹೇಳಿದ್ರು, ಏನು, ಯಾವತ್ತು. ಯಾಕಂದ್ರೆ ಒಬ್ಬೊಬ್ಬರದು ವೇ ಆಫ್ ಇನ್ವೆಸ್ಟಿಗೇಷನ್ ಇರ್ಬೋದು, ವೇ ಆಫ್ ಇನ್ವೆಸ್ಟಿಗೇಷನ್.
ಹಾ, ಇರ್ಬೋದು, ಇರ್ಲಿ ಇರ್ಲಿ.
ಬಟ್ ಏನಂತ ಹೇಳಿದ್ರೆ ಆ ರೀತಿ ಹೇಳಬಾರ್ದು. ಆ ರೀತಿ ಒಬ್ಬ ದೂರು ಕೊಡಕ್ ಬಂದವ್ರಿಗೆ ಅಥವಾ ಸಾಕ್ಷಿ ಹೇಳಕ್ ಬಂದವ್ರಿಗೆ ಆ ಥರ ಹೇಳಬಾರ್ದು. ಓ ಆ ನಂತರ ಆ, ಸಾಕ್ಷಿಗಳಿಗೆ ಇನ್ನೂ ಎನ್ಕರೇಜ್ ಮಾಡಬೇಕು ಹೊರತು ಡಿಸ್ಕರೇಜ್ ಮಾಡಬಾರ್ದು.
ಈಗ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ದಂತ ಹತ್ತತ್ರ ಕೊನೆ ಮುಗಿಸೋಕ್ ಬಂದೆ ಹತ್ತತ್ರ.
ಹ್ಮ್
ಆ ಈಗ ನಿಮ್ಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ದಂತ ಅಷ್ಟು ಅನುಭವ ಅಂದ್ರೆ ನೀವು ಸಾಕಷ್ಟು ಸಮಯ ಪೊಲೀಸ್ ಇಲಾಖೆಯಲ್ಲಿ ಕಳೆದಂತವ್ರು, ಪೊಲೀಸ್ ಇಲಾಖೆಯಲ್ಲೇ ಹೋರಾಟವನ್ನ ಮಾಡಿ ಹೊರಗೆ ಬಂದಂತವ್ರು, ನಿಮ್ಗೆ ಬಹಳ ಅನುಭವ ಇದೆ ಆಯ್ತಾ? ಪೊಲೀಸರ ಬಗ್ಗೆ, ಪೊಲೀಸರ ಸೈಕಲಾಜಿಕ್ ಬಗ್ಗೆ, ಪೊಲೀಸರ ಒಂದು ಮೈಂಡ್ ಸೆಟ್ ಬಗ್ಗೆ ಸಹ ನಿಮಗೆ ಗೊತ್ತಿದೆ.
ಹ್ಮ್
ಹ್ಮ್ ಇಲ್ಲಿ ವಿಶೇಷ ತನಿಖೆ ತಂಡ, ಅದನ್ನ ಮತ್ತೆ ಮತ್ತೆ ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ಯಾಕಂದ್ರೆ ಜನಕ್ಕೆ ನಮ್ಮಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ಹಾಗಾಗಿ ಮತ್ತೆ ಬರ್ತೀನಿ, ನೀವು ಹೇಳಿ.
ಹ್ಮ್ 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 ಹ್ಮ್
ವಿಶೇಷ ತನಿಖೆ ತಂಡ ಮೊಹಂತಿ ಅವರ ಬಗ್ಗೆ ಎಲ್ರಿಗೂ ಗೌರವ ಇದೆ, ಒಳ್ಳೆ ಉತ್ತಮ ಅಧಿಕಾರಿಗಳು, ಒಳ್ಳೆ ಸೇವೆ ಕೆಲಸ ಮಾಡ್ತಾರೆ ಅನ್ನುವಂತ ನಿಮ್ಮ ಧ್ವನಿ, ನಿಮ್ಮದೇ ಹೋರಾಟಗಾರ ಧ್ವನಿ, ಹೋರಾಟಗಾರ ಕೂಗಿಂದ ಮೊಹಂತಿ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಎಸ್ ಐ ಟಿ ಫಾರ್ಮ್ ಆಗಿದೆ ಆಯ್ತಾ?
ಹ್ಮ್
ಈ ಬುರುಡೆಗಳು ಎಲ್ಲ ಏನು ಇದಾಗ್ತಾ ಇದೆ, ಸೀಲ್ಡ್ ಮಾಡಿ ತಗೊಂಡು ಹೋಗ್ತಾ ಇದಾರಲ್ಲ, ಇಲ್ಲಿ ಎಲ್ಲಿ ಅದು ಫಾರೆನ್ಸಿಕ್ ಲ್ಯಾಬ್ಗೆ ಹೋಗ್ತಾ ಇದೆ?
ಹ್ಮ್ ಹ್ಮ್
ಇಲ್ಲೇ ಮಣಿಪಾಲನೋ ಇಲ್ಲೇನೋ ಅಥವಾ ಆಂಧ್ರ ಗಿನ್ನಾಂಧ್ರ ಎಲ್ಲಾದ್ರೂ ಹೋಗ್ತಾ ಇದೆ? ನಿಮ್ಗೆ ಏನು ಅನ್ನೋದ್ರ ಬಗ್ಗೆ ಏನಿದೆ?
ಇಲ್ಲ, ಅದು ಇಲ್ಲ, ಅದನ್ನ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ. That is S I T job. But ನನಗೊಂದು ನಂಬಿಕೆ ಇರೋದು, ಎಸ್ ಐ ಟಿ ತುಂಬಾ ಶಿಸ್ತುಬದ್ಧವಾಗಿ, ಪ್ರೊಫೆಷ್ನಲ್ ಆಗಿ, ಪರ ವಿರೋಧ ಅನ್ನುವುದನ್ನು ಲೆಕ್ಕಿಸದೆ, ಪರ ವಿರೋಧ ಲೆಕ್ಕಿಸದೆ ಕರೆಕ್ಟಾಗಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಆಮೇಲೆ ಇನ್ನೊಂದು ಗಮನಿಸಿ ನೀವು, ಟಿವಿ ಚಾನೆಲ್ ಅಲ್ಲಿ ಬರೀ ನಮ್ದು ಈಗೇನಾಯ್ತು ಜಗಳಾಡಿದ್ರು ಅನ್ನೋದು ಬಂತು, ಸುಖ ಸುಮ್ಮನೆ ಬರೀ ಅದೇ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ಕಡೆಯಿಂದ ಗ್ರಾಮ ಪಂಚಾಯತಿಯಲ್ಲಿ ಆದಂತ ಶವ ಹೂತಿಡುವ ಬಗ್ಗೆ ಆದಂತ ಹಗರಣಗಳನ್ನ ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇದ್ದಾರಲ್ಲ.
ಹಾ
ಬಿಜಾಪುರ, ಬಾಗಲಕೋಟೆ, ಗದಗ, ತಮಿಳುನಾಡು, ಕೇರಳ ಅಲ್ಲೆಲ್ಲ ಟೀಮ್ ಹೋಗಿದೆ, ಮಿಸ್ಸಿಂಗ್ ಆದವ್ರು ನೋಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹಾ ಹಾ ಈ ಸುಜಾತ್ ಭಟ್ರ ಕಥೆ ಏನು ಅಂತ?
ಕತೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಕೇಳ್ಬೇಕು ಅದನ್ನ. ಅವರು ದಿನ ಒಂದೊಂದು ಟಿವಿ ಚಾನೆಲ್ನಲ್ಲಿ ಒಂದೊಂದು ತರ ಮಾತಾಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಅವರೊಬ್ರು ಅಸಹಾಯಕರಾಗಿ ಮಾತಾಡ್ತಾ ಇದ್ದಾರೆ,
ಅವರಿಗೆ ಅವ್ರ ಜೊತೆ ಯಾರಿಲ್ಲ, ಭಯದಿಂದ ಏನನ್ನೋ ಮಾತು.
ಭಯದಿಂತ ಮಾತಾಡ್ತಿರ್ತಾರೆ. ಆಮೇಲೆ ನೋಡಿ, ಅಸಹಾಯಕರು ಇದ್ದವ್ರ ಬಗ್ಗೆ ನಾವು ಏನು ಕೂಡ ಜಾಸ್ತಿ ವಿಶ್ಲೇಷಣೆ ಮಾಡ್ ಮಾಡಬಾರ್ದು, ಅವ್ರ ಪಾಡಿಗೆ ಬಿಟ್ಬಿಡ್ಬೇಕು ಅವ್ರನ್ನ.
ಹೌದು ಹೌದು
ಒಂದು ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ಅವರಿಗೆ ಅನ್ಯಾಯ ಆಗಿದ್ ನಿಜ. ಸುಜಾತ ಭಟ್ರಿಗೆ ಆಸ್ತಿ ಕಸ್ಕೊಂಡಿದ್ದಾರೆ, ಅದು ಎಲ್ರಿಗೂ ಗೊತ್ತಿದೆ. ಅವ್ರಿಗೂ ಹೊಡೆದಿದ್ದಾರೆ, ಅದು ನಿಜ. ಅನನ್ಯ ಭಟ್ ಬಗ್ಗೆ ಏನ್ ನನಗೆ ಅವ್ರು ಏನ್ ಹೇಳಿದ್ದಾರೆ ಅದನ್ನ ನಾನು ಹೇಳಿದ್ದೀನಿ ಇಷ್ಟೇ.
ಅವ್ರು ನಿಮ್ಮ ಹತ್ರ ಬಂದು ಹೇಳಿದ್ದನ್ನು ನೀವು ಹೇಳಿದ್ದೀರಿ.
ನಾವು ಹೇಳಿದ್ದೀವಿ, ನಮ್ಮ ಹತ್ರ ಬಂದಿದ್ದಾರೆ. ಆಮೇಲೆ ಸಿಕ್ಸ್ಟಿ ಪ್ಲಸ್ ಆದಂಥವ್ರನ್ನ ನಾವು ಜಾಸ್ತಿ ಈ ಪ್ರಶ್ನೆ ಕೇಳಕ್ಕೆ ಅದು ಮಾಡಕ್ ನಾವು ಕೇಳಿದೀವಿ. ಫೋಟೋ ತಂದ್ಕೊಡಿ, ಡಾಕ್ಯುಮೆಂಟ್ ಕೇಳಿದಾಗೆಲ್ಲ ಹತ್ತಿದ್ದಾರೆ ಅವರು. ನೀವು ನಮ್ಮ ಮೇಲೆ ಡೌಟ್ ಮಾಡ್ತೀರಾ, ನೀವು ನಮಗೆ ನ್ಯಾಯ ದೊರಕಿಸ್ಕೊಡಲ್ವಾ, ಹಿಂಗೆಲ್ಲ ಕೇಳಿದ್ದಾರೆ. ಹಿಂಗಾಗಿ ಏಜ್ ಆದವ್ರ ಬಗ್ಗೆ ನಾವು ಯಾಕೆ ಇಷ್ಟೊಂದು ನಾವು ಅವ್ರಿಗೆ ಇದು ಮಾಡ್ಬೇಕು?
ಅಲ್ಲ, ಸುಜಾತ ಭಟ್ ಅವ್ರನ್ನ ಹಿಡ್ಕೊಂಡು ತುಂಬಾ ಡ್ಯಾಮೇಜ್ ಮಾಡ್ಲಾಯ್ತು ಹೋರಾಟಕ್ಕೆ.
ಇಲ್ಲ ಇಲ್ಲ ನೋಡಿ, ಅವರು ಸುಜಾತ ಭಟ್ ಪ್ರಕರಣದಲ್ಲಿ ಏನಾಯ್ತು, ಮೀಡಿಯಾ ಟ್ರಯಲ್ ವಿಪರೀತ ಆಗ್ಬಿಡ್ತು.
ಹಾ, ತುಂಬಾ ಅವರು ತುಂಬಾ ವೀಕ್ ಇದ್ರು ವೀಕ್ ಇದ್ರು ತುಂಬಾ ಮನೆಗೆಲ್ಲ ನುಗ್ಗಿ ಏನೇನೋ ಕಷ್ಟ ಕೊಟ್ಟು ಏನೇನೋ ಪಾಪ ಅವರು ಜೀವಂತವಾಗಿ ಬದುಕಿದ್ದ ಕಷ್ಟ.
ವಿಪರೀತ ಏನೇನೋ ಮಾಡಿ ಬದುಕಿದ್ದೇ ಕಷ್ಟ. ಅಂಥವ್ರ ಮೇಲೆ ಏನೇನೋ ಹೇಳಿಕೆ ಕೊಡ್ಸಿದ್ರೆ, ಈಗ ಬೇಕಾದ್ರೆ ನೀವು ಕರೆದು ಇನ್ನೊಂದು ಹಿಂಗ್ ಹೇಳ್ರಿ ಅಂದ್ರೆ ಪಾಪ ಹಂಗ್ ಹೇಳ್ತಾರೆ, ಅರೆ she is helpless women, ಪಾಪ ಅವಳಿಗೆ ಅಸಹಾಯಕಿ ಅವಳು. ಅವ್ರ ಬಗ್ಗೆ ನಾವು ಏನೇನು ಕೂಡ ಅನ್ನಕ್ ಹೋಗ್ಬಾರ್ದು. ಅವ್ರು ತನಿಖೆ ಮಾಡ್ಲಾರ್ದೇನೆ ಇವ್ರು ಯಾರ ಮೇಲೆ ಆರೋಪ ಮಾಡಿದ್ರಲ್ಲ ಈ ನಕಲಿ ದೇವ ಮಾನವನ ಮೇಲೆ ಅವ್ರ ಕುಟುಂಬ, ಅವ್ರನ್ನ ಕರೆದು ತನಿಖೆನೇ ಮಾಡ್ದೇನೆ ಬರೀ ಅವ್ರ ಮನೆಗೆ ಮೀಡಿಯಾನ್ ಬಿಟ್ಟು ಅವ್ರ ಮೀಡಿಯಾನ್ ಕರೆದು ಮುಂದೆ ಏನೇನೋ ಹಂಗ್ ಹೇಳು ಹಿಂಗ್ ಹೇಳು ಅಂದ್ರೆ ಅಸಹಾಯಕ ವ್ಯಕ್ತಿ ಏನಾದ್ರು ಹೇಳ್ತಾರೆ ಸರ್. ಪಾಪ ನೀವು ಒಬ್ಬ ಹಸಿದವನನ್ನಾಗೆ ಇಟ್ಟು ಮುಂದೆ ಇಟ್ಟು ಅವ್ರನ್ನ ಪರೀಕ್ಷೆ, ಹಸಿದವ್ರನ್ನ ಯಾವತ್ತಿಗೂ ಪರೀಕ್ಷೆ ಮಾಡಬಾರ್ದು.
ಈಗ ಸಮೀರ್ ಸಮೀರನ್ನ ಬಹಳ ಟಾರ್ಗೆಟ್ ಮಾಡ್ಲಾಯ್ತು.
ಹ್ಮ್ ಹ್ಮ್
ಆ ಸಮೀರ್ ಬಂದ ಮೇಲೆ ಹೋರಾಟ ಹಾಗಾಯ್ತು, ಸಮೀರ್ ಬಂದ ಮೇಲೆ ಹಿಂದೂ ಮುಸ್ಲಿಂ ಆಯ್ತು, ಏನೇನೋ ಕೊನೆಯದಾಗಿ ಕೇಳ್ತಾ ಮುಗಿಸೋಣ.
ಹ್ಮ್ ಹ್ಮ್
ಸಮೀರ್ ಬಂದ ಮೇಲೆ ಹಿಂದೂ ಮುಸ್ಲಿಂ ಆಯ್ತು, ಇದೆಲ್ಲ ಆಯ್ತು. ಈಗ ಸಮೀರ್ ಒಬ್ಬ ಮುಸ್ಲಿಂ ಹುಡುಗ ಈ ಹೋರಾಟದಲ್ಲಿ ಏನಾದ್ರೂ ವಿಡಿಯೋ ಮಾಡಿದ್ದೆ ತಪ್ಪ? ಹಾಗಾದ್ರೆ ವಿಡಿಯೋ ಮಾಡ್ಲೇಬಾರ್ದಿತ್ತ?
ಅಲ್ಲ, ಇವ್ರಿಗೆ ಅದೇ ಬೇಕಾಗಿದೆ. ಇವ್ರಿಗೂ ಪ್ರತಿಯೊಂದನ್ನು ಕೂಡ ಹಿಂದೂ ಮುಸ್ಲಿಂ ಮಾಡಕ್ಕೆ ಮುಂಚಿಂತ್ರನೂ ಇದು ಬಂದಂತ ಪದ್ಧತಿನೇ ಅದು. ಇದು ಏನಾದ್ರೂ ಸ್ವಲ್ಪ ಅವಕಾಶ ಸಿಕ್ಕರೆ ಹಿಂದೂ ಮುಸ್ಲಿಂ ಮಾಡೋದು, ಹಿಂದೂ ಕ್ರಿಶ್ಚಿಯನ್ ಮಾಡೋದು, ಹಿಂದೂ ವರ್ಸಸ್ ಜೈನ್ ಮಾಡೋದು. ಆ ಇಲ್ಲಿ ಅಂಕಂಬೋಡಿ ಅಂತ ಹೇಳಿ ಒಂದು ಪದ್ಧತಿ ಇತ್ತು, ಹಳೆಯ ಪದ್ಧತಿ ಇಲ್ಲಿ ಧರ್ಮಸ್ಥಳದಲ್ಲಿ. ಇವ್ರನ್ನ ಪಲ್ಲಕ್ಕಿ ಮೇಲೆ ಕರ್ಕೊಂಡು, ಧರ್ಮಾಧಿಕಾರಿಗಳನ್ನ ತರ ಪಲ್ಲಕ್ಕಿ ಮೇಲೆ ಕರ್ಕೊಂಡು ಬಂದು ಅವ್ರ ಮುಂದೆ ಈ ತಳವರ್ಗದ ಜನಗಳೆಲ್ಲರೂ ಕೂಡ ಉದ್ದುದ್ದನೆ ಬಾಂಬು ತಗೊಂಡು, ಅಂಕ ಅಂತ ಹೇಳಿದ್ರೆ ಮೆಟಲ್ ನಿಂತ್ರ ಮಾಡಿದಂತ ಆಯುಧ ತುಳುವಿನಲ್ಲಿ ಅಂತ ಹೇಳ್ತಾರೆ. ಅಂಬೋಡಿ ಅಂತ ಹೇಳಿದ್ರೆ ಬಿದಿರು, ಇಷ್ಟು ಉದ್ದು ಬಿದಿರು ಮತ್ತು ಆಯುಧಗಳಿಂದ ಅವರವರೇ ಹೊಡ್ಕ ಹೊಡೆದಾಡ್ಕೊಳ್ಳೋದು, ರಕ್ತ ಬರುವ ಹಂಗೆ ಹೊಡೆದಾಡ್ಕೊಳ್ಳೋದು. ಆಮೇಲೆ ಅದನ್ನ ನೋಡಿ ಇವರು ಧರ್ಮಾಧಿಕಾರಿಗಳು ಖುಷಿ ಪಡಬೇಕು. ಅವ್ರು ಖುಷಿ ಪಟ್ಟು ನಕ್ಕ ಮೇಲೆ ಅವರು ಹೊಡೆದಾಡ್ಕೊಳ್ಳೋದನ್ನ ನಿಲ್ಲಿಸ್ತಾ ಇದ್ರು. ಇದು ಇತ್ತೀಚಿನ ಎರಡ್ ಸಾವಿರದ ಹದಿನಾರು ಹದಿನೇಳರವರೆಗೆ ಧರ್ಮಸ್ಥಳದಲ್ಲಿ ಇದು ನಡ್ಕೊಂಡು ಬಂತು. ಒಂದು ಆ, ಏನಂತ ಹೇಳಿದ್ರೆ ಸಂಪ್ರದಾಯ ಅನ್ನೋಕ್ಕಿಂತ ಮೌಢ್ಯ ಆಚರಣೆ. ಮೌಢ್ಯ ಆಚರಣೆ ಅಂದ್ರೆ ಇವರಿಗೆ ಜೀನ್ಸ್ ಇವ್ರ ಡಿ ಎನ್ ಎ ಅಲ್ಲೇ ಬಂದಿದೆ. ಎಲ್ಲರನ್ನೂ ಹೊಡೆದಾಡೋದಕ್ಕೆ ಹಚ್ಚಿ ತಾವು ಖುಷಿ ಪಡಬೇಕು. That is what their D N A. ಅವ್ರ ಡಿ ಎನ್ ಎ ಅಲ್ಲಿ ಇರೋದು ಏನಂತ ಹೇಳಿದ್ರೆ ಅವ್ರು ಎಲ್ಲರೂ ಜಗಳಾಡ್ಬೇಕು. ಆ ಒಂದು ಸಂಪ್ರದಾಯವನ್ನೇ ಈಗ ಪ್ರಾಕ್ಟಿಕಲ್ ಆಗಿ ಜಾರಿ ತರ್ತಾರೆ. ಹಿಂದೂ ಮುಸ್ಲಿಂ ಜಗಳಾಡ್ಬೇಕು, ಹಿಂದೂ ಜೈನ್ ಜಗಳಾಡ್ಬೇಕು, ಹಿಂದೂ ಕ್ರಿಶ್ಚಿಯನ್ ಜಗಳಾಡ್ಬೇಕು, ಹಿಂದೂಗಳಲ್ಲಿನೇ ಬಂಟ್ರು ಬಂಟ್ರನ್ನೇ ಜಗಳಾಡ್ಬೇಕು, ಆ ಬಂಟ್ರು ಬಿಲ್ಲವರು ಜಗಳಾಡ್ಬೇಕು, ಮಗುವೀರು ಬಿಲ್ಲವರು ಜಗಳ, ಎಲ್ಲರೂ ಜಗಳ ಹಚ್ಚಿ ಹಚ್ಚಿನೇ ತಾವು ಸಾಮ್ರಾಜ್ಯವನ್ನ ಮೆರೆಬೇಕು ಅನ್ನೋದು ಇವರ ಒಂದು ಪ್ರಿನ್ಸಿಪಲ್.
ಅದೊಂದು ವಿಡಿಯೋ ಮಾಡಿದ್ದಕ್ಕೋಸ್ಕರ ಇವತ್ತು ಮನೇನ್ ಸಹ ಕಳ್ಕೊಂಡು ಬೇರೆ ಎಲ್ಲೋ ಮನೆಗೆ ಶಿಫ್ಟ್ ಆಗಿ ತುಂಬಾ ಒಂದು ಕಷ್ಟ ಪಡದೆ ಏನೋ ಏನೋ ಇದೇ ವಿದೇಶದಿಂದ ಫಂಡ್ ಬಂದಿದೆ, ಒಂದು ವಿಡಿಯೋ ಮಾಡಿದ್ದಕ್ಕೋಸ್ಕರ ವಿದೇಶದಿಂದ ಫಂಡ್ ಬಂದಿದೆ, ಹುನ್ನಾರ ಆಗಿದೆ, ಇದು ಏನೇನೋ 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 ಧ್ವನಿಗಳು ಬಂತು.
ಹಾ ಹ್ಮ್ ಹ್ಮ್ ಹ್ಮ್
ಇದು ಕೊನೆಯದಾಗಿ ಮುಗಿಸುವಂತ
ಅಲ್ಲ, ಯಾಕಂತ ಹೇಳಿದ್ರೆ ಸಮೀರನ್ ಮೇಲೆ ಸಮೀರ್ ಇಡೀ ದೇಶದ ತುಂಬಾ ಇವ್ರನ್ನ ಬೆತ್ತಲೆ ಮಾಡ್ಬಿಟ್ಟ. ಇವರ ಇದನ್ನೆಲ್ಲವನ್ನು ಕೂಡ ಆ ಏನಂತಾರೆ, ಇವರ ಮುಖವಾಡವನ್ನ ಕಳಚ್ಬಿಟ್ಟ ಸಮೀರ್. ಹಿಂಗಾಗಿ ಆ ಸಿಟ್ಟಿನಿಂದ ಸಮೀರನ್ ಮೇಲೆ ಏನೇನೋ ಮಾತಾಡ್ತಾ ಇದ್ದಾರೆ.
ಸಮೀರ್ಗೂ ನಿಮ್ಗೂ ಯಾವ್ದು ಸಂಬಂಧ ಇರ್ಲಿಲ್ಲ
ಮುಂಚೆ? ಅವನು ವಿಡಿಯೋ ಬರೋಕ್ಕಿಂತ ಮುಂಚೆ ಏನೋ ಸಮ್ ಅವನ ಪರಿಚಯನೇ ಇರಲಿಲ್ಲ, ಪರಿಚಯನೇ ಇರಲಿಲ್ಲ.
ಪರಿಚಯ ಇರ್ಲಿಲ್ಲ ಅದನ್ನು ಅಲ್ಲ, ಅದನ್ನು ಬಿಲ್ಡ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ.
ಅದನ್ನು ಈಗ ಸರ್, ಈಗ ಎಸ್ ಐ ಟಿ ಅಲ್ಲೆಲ್ಲ ಗೊತ್ತಾಗ್ಬಿಟ್ಟಿದೆ. ಈಗ ಎಸ್ ಐ ಟಿ ಆಗಿದ್ದು ತನಿಖೆ ಆಗಿದ್ದು ಭಾರಿ ಒಳ್ಳೇದು. ಎಸ್ ಐ ಟಿ ಅವ್ರು ಹೇಳಿ ನೋಡೋಣ, ಸಮೀರ್ ಮುಂಚಿಂತ್ರನೇ ಇತ್ತು, ನಾನೇನಾದ್ರೂ ಅವ್ನು ಫೋನ್ ಮಾಡಿ ಕರೆಸಿ ಫಂಡ್ ಬಂದಿದೆ ಅಂತ ಯಾರು ಹೇಳ್ಬೇಕು ಸರ್? ಎಸ್ ಐ ಟಿ ಹೇಳ್ಬೇಕು ತಾನೆ.
ಖಂಡಿತ.
ಇವರೇ ತಾನೇ ಈಗ ಷಡ್ಯಂತ್ರ ಷಡ್ಯಂತ್ರ ಬೈ ಬಾಯ್ ಬಾಯ್ ಬಡ್ಕೊಳ್ತಾ ಇರೋದು. ಆಯ್ತಪ್ಪ, ಷಡ್ಯ ಎಸ್ ಐ ಟಿ ಅವ್ರು ಹೇಳಿ ಹೇಳಿ ಅವಾಗ್ಲೂ ಕೂಡ ನಮ್ಗೆ ಷಡ್ಯಂತ್ರ ಅಂದ್ರೆ ತಾನೆ ಸಮೀರಿನ ವಿಡಿಯೋ ಬಂದಾಗ. ಈಗ ಎಸ್ ಐ ಟಿ ಅವರು ಪರೀಕ್ಷೆ ಮಾಡಿದಾರಲ್ಲ, ನಮ್ದು ಮೊಬೈಲು, ಸಮೀರಿನ ಮೊಬೈಲು ಪ್ರತಿಯೊಂದನ್ನು ಕೂಡ ವೆರಿಫೈ ಮಾಡಿದಾರಲ್ಲ. ಈಗ ಎಸ್ ಐ ಟಿ ಅವ್ರು ಹೇಳಿ ಗಿರೀಶ್ ಮಟ್ಟಣ್ಣವರ್ ಸಮೀರು ಇಬ್ರು ಷಡ್ಯಂತ್ರ ಮಾಡಿದ್ರು ಅಂತ ಎಸ್ ಐ ಟಿ ಅವ್ರು ಹೇಳಿ ನೋಡೋಣ, ಆಗುತ್ತಾ? ಗೃಹ ಸಚಿವರು ಹೇಳಿ, ಸರ್ಕಾರ ಹೇಳಿ, ಆಗುತ್ತಾ? ಮತ್ ಹಾಗಿದ್ರೆ ಅದ್ರ ಜವಾಬ್ದಾರಿ ಇವ್ರು ತಗೋಬೇಕು ತಾನೆ. ನಾವು ಸುಳ್ಳು ಹೇಳಿದ್ವಿ ಷಡ್ಯಂತ್ರ ಅಂತ ಇವ್ರು ಹೇಳ್ಬೇಕು ತಾನೆ. ಆ ಏನಾಗುತ್ತೆ, ಆರ್ ಅಶೋಕ್ ಅವರು ಇವ್ರು ಹೇಳ್ತಾರೆ ಸೌಜನ್ಯ ಪ್ರಕರಣ ಆದ ತಕ್ಷಣನೇ ಮಾನ್ಯ ಗೃಹ ಸಚಿವರು ಆರ್ ಅಶೋಕ್ ಅವರು ನಾನೇ ಫೋನ್ ಮಾಡಿದೆ ಅಂತೇಳಿ ಸುಳ್ಳು ಮಾತನಾಡುವ ನಕಲಿ ದೇವಮಾನವ ಹೇಳ್ಬಿಟ್ರು ಅವಾಗ ಆ ಒಂದು ಇದರಲ್ಲಿ ಬಂದು. ಈಗ ಸ್ವತಃ ಆರ್ ಅಶೋಕ್ ಅವ್ರು ಮೊನ್ನೆ ಒಂದು ಟಿವಿ ಚಾನೆಲ್ ಅವ್ರು ಹೇಳ್ತಾರೆ, ನೋ ನೆವರ್, ನಾನ್ ಮಾತಾಡೇ ಇಲ್ಲ, ನಾನು ಫೋನೇ ಮಾಡಿಲ್ಲ ಅಂತೇಳಿ. ಈಗ ಅದೇ ಟಿವಿ ಚಾನೆಲ್ ಅವರು ಈ ನಕಲಿ ದೇವಮಾನವನ ಹತ್ರ ಹೋಗಿ ಮೈಕ್ ಹಿಡಿಬೇಕಲ್ಲ, ನೀವು ನಮ್ಮ ಮಾತನಾಡುವ ಮಂಜುನಾಥ ಅನ್ನೋರು ನೀವು ಸುಳ್ಳನ್ನು ಮಾತನಾಡಿ ಬಿಟ್ಟಿರಲ್ಲ, ಆರ್ ಅಶೋಕ್ ಅವ್ರು ಹಿಂಗ್ ಹೇಳಿದ್ದಾರೆ, ಯಾಕೆ ನೀವು ಈ ಸುಳ್ಳು ಹೇಳಿದ್ರಿ ಅಂತ ಒಬ್ರಾದ್ರೂ ಟಿವಿ ಚಾನೆಲ್ ಅವ್ರು ಹೋಗಿ ಆ ನಕ ಫೋರ್ ಟ್ವೆಂಟಿ ನಕಲಿ ದೇವಮಾನವನ್ ಕಡೆ ಮೈಕ್ ಹಿಡ್ದಿದಾರಾ? ಇಲ್ಲ, ಎಲ್ಲ ನಮ್ ಕಡೆನೆ ಬರೋದು. ಅವ್ರು ಸುಳ್ಳು ಮಾತಾಡಿದಾರೆ ಅಂತ ಕ್ಲಿಯರ್ ಆಯ್ತಾ? ಅವರು ಮಾತನಾಡುವ ಮಂಜುನಾಥ ಅಲ್ಲ, ಅವನು ನಕಲಿ ಅಂತ ಪ್ರೂವ್ ಆಯ್ತಾ? ಇಲ್ಲಾಂದ್ರೆ ಆರ್ ಅಶೋಕ್ ಅವ್ರು ಹೇಳಿದ್ರು ಹೌದು ನಾನು ಫೋನ್ ಮಾಡಿದ್ರು ಅವರು, ನಾನೇ ತನಿಖೆ ಮಾಡ, ಆರ್ ಅಶೋಕ್ ಅವ್ರು ಹೇಳ್ಬೋದಾಗಿತ್ತು. ಅವ್ರು ಹೇಳಿದ್ರು ನಾನು ಫೋನೇ ಮಾಡಿಲ್ಲ ಅಂತ ಹೇಳಿದ್ರೆ ಇವ್ರು ಸುಳ್ಳು ಹೇಳಿದ್ದಾರೆ, ಇವರು ಸುಳ್ಳು ಮಾತನಾಡುವ ನಕಲಿ ಮಂಜುನಾಥ ಅಂತ ಆಯ್ತಲ್ಲ. ಹಿಂಗಾಗಿ ಇವರು ಕಳಚಿ ಹೋಗ್ತಾ ಇದೆಯಾ ಪೂರ್ತಿಯಾಗಿ. ಇವರ ಏನೇನೋ ಒಂದೊಂದು ಸುಳ್ಳುಗಳು ಕೂಡ ಬಯಲಿಗೆ ಬರ್ತಾ ಇದೆ. ಸಮೀರನ ವಿಷಯದಲ್ಲಿನೂ ಕೂಡ ನೋಡಿ, ಹೇಳ್ಬೇಕಾಗಿರೋದು ನಾನು ಸಾಚ ಅಂತ ನಾನು ಹೇಳಿದ್ರೆ ನೀವು ನಂಬ್ತೀರಾ? ನಂಬಕ್ಕಾಗಲ್ಲ. ಎಸ್ ಐ ಟಿ ಆಗಿದೆ ತಾನೆ, ಷಡ್ಯಂತ್ರ ಬಗ್ಗೆ ತನಿಖೆ ಮಾಡ್ತಾ ಇದೆ ತಾನೆ, ಎಸ್ ಐ ಟಿ ಹೇಳಿ ನೋಡಿ,
ಎಸ್ ಐ ಟಿ ಹೇಳ್ಬೇಕು
ಹೇಳ್ಬೇಕಲ್ಲ, ಹೇಳಿ ಎಸ್ ಐ ಟಿ.
ನೋಡಿ, ಈ ಮಾಧ್ಯಮಗಳಲ್ಲಿ ಏನೆಲ್ಲ ಬರ್ತಾ ಇದೆ ಅವೆಲ್ಲವೂ ಸುಳ್ಳು, ಮಾಧ್ಯಮದ ಈ ಒಂದು ಮಾಧ್ಯಮ ಟ್ರಯಲ್ ನಡೀತಾ ಇದೆಯಲ್ಲ ಅವೆಲ್ಲವೂ ಸುಳ್ಳು ಅಂತ ಪೂರ್ತಿ ವಿಶ್ಲೇ ನೇರ ಪ್ರಶ್ನೆಗೆ ನೇರ ಉತ್ತರವನ್ನ ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ನೇರ ನೇರವಾಗಿ ಪ್ರಶ್ನೆ ಮಾಡಲಾಯಿತು, ಯಾವುದೇ ಒಂದು ಇದಿಲ್ಲದೆ, ಆಯ್ತಾ? ಇವುದು ಸೌಜನ್ಯ ಪರ ಹೋರಾಟಗಾರರು, ಇನ್ಯಾರದೋ ವಿರೋಧಿಗಳು, ಯಾವುದನ್ನು ನೋಡದೆ ನೇರ ನೇರ ಪ್ರಶ್ನೆಗೆ ನೇರ ನೇರ ಉತ್ತರವನ್ನ ಕೊಟ್ಟಿದ್ದಾರೆ. ಕೊನೆಯದಾಗಿ ಈ ಕಾರ್ಯಕ್ರಮವನ್ನು ಮುಗಿಸೋಕ್ ಮುಂಚೆ ಏನಾದ್ರೂ ಹೇಳೋಕ್ಕಿದ್ರೆ ಹೇಳ್ಬಿಡಿ.
ಏನಿಲ್ಲ, ಏನಂತ ಹೇಳಿದ್ರೆ ನಾನು ಎಲ್ರಿಗೂ ಹೇಳೋದು, ಯೂಟ್ಯೂಬ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ಗಳಿಗೆ ಬೆಂಬಲವನ್ನ ಕೊಡಿ. ಯಾಕಂದ್ರೆ ನೈಜವಾದಂತ ನೀವು ನಮಗ್ ಬೈದ್ರು ಕೂಡ ನೀವು ನಮಗ್ ಹೊಗಳಬೇಕಂತಲ್ಲ ಯೂಟ್ಯೂಬ್ನವರು, ಏನಿದೆ ಅದನ್ನ ಸರಿಯಾಗಿ ತಾವು ವಿಶ್ಲೇಷಣೆ ತಮ್ಮಂತ ಅನೇಕ ನೂರಾರು ಯೂಟ್ಯೂಬ್ಗಳು ಇವತ್ತು ಮಾತಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಅದನ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಮತ್ತು ಅವುಗಳನ್ನ ಹೆಚ್ಚು ಶೇರ್ ಮಾಡಿ. ಈ ಸುಳ್ಳು ಸುದ್ದಿಗಳು ಗಿರೀಶ್ ಮಟ್ಟಣ್ಣವ್ರು ಹೊರಗೆ ಹಾಕಿದ್ರು, ಜಯಂತ್ ಅರೆಸ್ಟು, ಗಾಂಜಾ ಮಾರ್ತಾರಂತೆ, ಇಂಥ ಬೋಗಸ್ ಟಿವಿ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ದುಡ್ಡು ಹಾಳು ಮಾಡ್ಕೋಬೇಡಿ. ಸತ್ಯದ ಹೋರಾಟಕ್ಕೆ ಬೆಂಬಲಿಸಿ ನೀವು ಕೂಡ ಈ ಸೌಜನ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಿ ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ನೇರ ದಿಟ್ಟ ಉತ್ತರಕ್ಕೆ ನಿಮ್ಮ ಕಮೆಂಟ್ ಮಾಡಿ. ಗಿರೀಶ್ ಮಟ್ಟಣ್ಣವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭ- ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋವನ್ನ ಮನೆ ಮನೆಗೆ ತಲುಪಿಸಿ ಸೌಜನ್ಯ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ಬರುವಂತೆ ನೋಡ್ಕೊಳ್ಬೇಕು. ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ಗಿರೀಶ್ ಮಟ್ಟಣ್ಣ ಸರ್ ಅವರಿಗೆ ವಿಶೇಷ ಧನ್ಯವಾದಗಳು.
Thank you.
ನಮಸ್ತೆ.
ನಮಸ್ತೆ.
Thank you.